ಪ್ರಧಾನಿ modi ಮುಸ್ಲಿಂ ವಿರೋಧಿನ? ಮುಸ್ಲಿಮರಿಗೆ ಮೀಸಲಾತಿ ಯಾಕೆ ಕೊಡಬಾರ್ದು? ಸಿದ್ದು ಪ್ರಶ್ನೆಗೆ modi ಬಳಿ ಇದೆಯಾ ಆನ್ಸರ್? ಪ್ರಧಾನಿ modi ಮುಸ್ಲಿಂ ವಿರೋಧಿನ? ಮುಸ್ಲಿಮರಿಗೆ ಮೀಸಲಾತಿಯನ್ನ ಅದ್ಯಾಕೆ ಕೊಡಬಾರ್ದು? ಹೀಗಂತ cm siddaramaiah ಪ್ರಧಾನಿ modi ಅವರಿಗೆ ಪ್ರಶ್ನಿಸಿದ್ದಾರೆ. ಹಾಗಾದ್ರೆ ಸಿದ್ದು ಪ್ರಶ್ನೆಗೆ ಪ್ರಧಾನಿ modi ಹತ್ರ ಉತ್ತರ ಇದೆಯಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕದ congress ಸರ್ಕಾರ ಧರ್ಮದ ಆಧಾರದ ಮೇಲೆ ಟೆಂಡರ್ಗಳಲ್ಲಿ ಮೀಸಲಾತಿ ನೀಡುತ್ತಿದೆ ಅಂತೇಳಿ ಪ್ರಧಾನಿ narendra modi ಆರೋಪಿಸಿದ್ದಾರೆ. ಈ ಕ್ರಮವು ಎಸ್ಸಿ, ಎಸ್ಟಿ ಮತ್ತು ಒಬಿಸಿಗಳ ಹಕ್ಕುಗಳನ್ನು ಕಸಿದುಕೊಳ್ಳುತ್ತೆ ಅಂತಾನೂ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ಇಂತಹ ನಿಬಂಧನೆಗಳು ಸಂವಿಧಾನ ಬಾಹಿರ ಮಾತ್ರವಲ್ಲದೆ ಭಾರತೀಯ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಆದರ್ಶಗಳಿಗೆ ದ್ರೋಹವಾಗಿದೆ ಅಂತ modi ಕಿಡಿಕಾರಿದ್ದಾರೆ. ಅಂಬೇಡ್ಕರ್ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಇರುವುದಿಲ್ಲ ಅಂತ ಹೇಳಿದ್ರು ಮತ್ತು ಸಂವಿಧಾನದಲ್ಲಿ ಧರ್ಮದ ಆಧಾರದ ಮೇಲೆ ಮೀಸಲಾತಿ ನೀಡುವುದಕ್ಕೆ ನಿರ್ಬಂಧವಿದೆ ಅಂತಾನೂ ಪ್ರಧಾನಿ modi ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಇದೇ ಪ್ರಧಾನಿ modi ಅವರು ಮುಸ್ಲಿಂ ಯುವತಿಯರ ಮದುವೆಗಾಗಿ ಶಾದಿ ಶಗುನ್ ಅನ್ನೋ ಯೋಜನೆಯನ್ನ ಅದೇಕೆ ಜಾರಿಗೆ ತಂದಿದ್ರು. ಕೇಂದ್ರ ಬಜೆಟ್ನಲ್ಲಿ ತಾಲಿಬಾನಿಗಳಿಗೆ 200 ಕೋಟಿ ರೂಪಾಯಿ ಅದೇಕೆ ಅನುದಾನವನ್ನ ಕೊಟ್ರು. ರಂಜಾನ್ ಹಬ್ಬದ ದಿನ ಮುಸ್ಲಿಮರಿಗೆ ಅದೇಕೆ ಉಡುಗೊರೆ ಕೊಟ್ರು. modi ಮುಸ್ಲಿಮರ ಏಳಿಗೆಗೆ ಅನುದಾನ ಕೊಟ್ರೆ ಅದು ಲೋಕ ಕಲ್ಯಾಣ, congress ನಾಯಕರು ಯೋಜನೆಗಳನ್ನ ಜಾರಿಗೆ ತಂದ್ರೆ ಅದು ಮುಸ್ಲಿಂ ಓಲೈಕೆ ರಾಜಕಾರಣವಾ? ಹಾಗಾದ್ರೆ ಶಾದಿ ಶಗುನ್ ಯೋಜನೆಯನ್ನ modi ಜಾತಿ ಆಧಾರದ ಮೇಲೆ ಜಾರಿಗೆ ತಂದ್ರು ಅಥವಾ ಧರ್ಮದ ಆಧಾರದ ಮೇಲೆ ಜಾರಿಗೆ ತಂದ್ರು ಅಂತೇಳಿ ಅದೇಕೆ ಮಾಧ್ಯಮಗಳು ಪ್ರಶ್ನೆ ಕೇಳ್ತಿಲ್ಲ. ಇನ್ನ ಪ್ರಧಾನಿ modi ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ, ಜೊತೆಗೆ ಮುಸ್ಲಿಮರಿಗೆ ಕೆಲವು ಯೋಜನೆಗಳನ್ನ ಜಾರಿಗೆ ತರ್ತಾರೆ. ಆದ್ರೆ ಮತ್ತೊಂದು ಕಡೆ ಹಿಂದೂ ಮುಸ್ಲಿಮರನ್ನ ಬೇರೆ ಬೇರೆಯಾಗಿ ನೋಡ್ತಾರೆ. ವೋಟ್ ಬ್ಯಾಂಕ್ ಆಗಿ modi ಮುಸ್ಲಿಮರನ್ನ ವಿರೋಧಿಸುತ್ತಾ ಹಿಂದೂಗಳನ್ನ ತಮ್ಮೆಡೆಗೆ ಸೆಳೆಯಲು ಯತ್ನಿಸುತ್ತಿರೋದು ಇಲ್ಲಿ ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ. ಈ ನಡುವೆ modi ಮುಸ್ಲಿಂ ವಿರೋಧಿ ಹೇಳಿಕೆಗೆ cm siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ಸರ್ಕಾರದ ಮೀಸಲಾತಿ ನೀತಿಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಇನ್ನ congress ಪಕ್ಷ ಮತ್ತು congress ಸರ್ಕಾರವು ಸಮಾಜದ ಪ್ರತಿಯೊಂದು ವರ್ಗವನ್ನ ಸಮಾನವಾಗಿ ನೋಡುತ್ತೆ ಅಂತ siddaramaiah ಹೇಳಿದ್ದಾರೆ. ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ನೀಡುವ ತಮ್ಮ ಸರ್ಕಾರದ ಕ್ರಮವನ್ನ ಬಲವಾಗಿ siddaramaiah ಸಮರ್ಥಿಸಿಕೊಂಡಿದ್ದಾರೆ. ಮುಸ್ಲಿಮರಿಗೆ ಮೀಸಲಾತಿ ಅದೇಕೆ ನೀಡಬಾರದು ಅಂತೇಳಿ ಪ್ರಧಾನಿ narendra modi ಅವರನ್ನ ಪ್ರಶ್ನಿಸಿದ್ದಾರೆ. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ದುರ್ಬಲರಾಗಿರುವ ಯಾರಿಗಾದರೂ ಶಕ್ತಿ ತುಂಬೋದು congress ಪಕ್ಷದ ಧ್ಯೇಯ ಮತ್ತು ಬದ್ಧತೆಯಾಗಿದೆ ಅಂತೇಳಿ cm siddaramaiah ಹೇಳಿದ್ದಾರೆ. ಅಷ್ಟೇ ಅಲ್ಲ, ದಲಿತರು, ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರಿಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಬಲ ತುಂಬಲು ನಾವು ಗುತ್ತಿಗೆಯಲ್ಲಿ ಮೀಸಲಾತಿ ನೀಡಿದ್ದೇವೆ. ಮೊದಲು ಅದನ್ನ 50 ಲಕ್ಷ ರೂಪಾಯಿಗಳವರೆಗೆ ನೀಡಲಾಗ್ತಿತ್ತು. ಆನಂತರ ಅದನ್ನು 1 ಕೋಟಿ ರೂಪಾಯಿಗೆ ಹೆಚ್ಚಿಸಿದೆ. ಈಗ ನಾವು ಅದನ್ನ 2 ಕೋಟಿ ರೂಪಾಯಿಗಳಿಗೆ ಹೆಚ್ಚಿಸಿದ್ದೇವೆ. ಒಬಿಸಿ ಪ್ರವರ್ಗ 1, 2A ಮತ್ತು ಮುಸ್ಲಿಮರು ಅಂದ್ರೆ 2Bಗೆ ಮೀಸಲಾತಿ ನೀಡಲಾಗಿದೆ. ಆದ್ರೆ bjp ಅವರು ಅದನ್ನ ತುಷ್ಟೀಕರಣ ಅಂತ ಆರೋಪಿಸುತ್ತಿದ್ದಾರೆ ಅಂತೇಳಿ cm siddaramaiah ಹೇಳಿದ್ದಾರೆ. ಮುಸ್ಲಿಮರು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಬಲಶಾಲಿಗಳೇ, ಅವರು ವಿದ್ಯಾವಂತರೇ, ಅವರು ಆರ್ಥಿಕವಾಗಿ ಸಮರ್ಥರೇ ಅಂತೇಳಿ ಪ್ರಶ್ನಿಸಿರೋ cm siddaramaiah ಹಾಗಾದ್ರೆ ಅವರಿಗೆ ಮೀಸಲಾತಿಯನ್ನ ಅದೇಕೆ ಕೊಡಬಾರ್ದು ಅಂತೇಳಿ ಪ್ರಧಾನಿ modi ಅವರನ್ನ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲ, siddaramaiah ಅವರನ್ನ ಮೇಲ್ವರ್ಗದ ವಿರೋಧಿ ಅಂತ ಬಿಂಬಿಸುವ ಸುಳ್ಳು ಪ್ರಚಾರವನ್ನ bjp ಮಾಡುತ್ತಿದೆ ಅಂತಾನು ತಿರುಗೇಟನ್ನ ಕೊಟ್ಟಿದ್ದಾರೆ. ನಾನು ಯಾರನ್ನು ವಿರೋಧಿಸೋದಿಲ್ಲ, ಯಾವುದೇ ಸಮುದಾಯವನ್ನು ವಿರೋಧಿಸೋದಿಲ್ಲ. ಅವಕಾಶಗಳಿಂದ ವಂಚಿತರಾದವರಿಗೆ, ನ್ಯಾಯ ಸಿಗದವರಿಗೆ ಬೆಂಬಲವಾಗಿ ನಿಲ್ಲೋದು ನಮ್ಮ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೋಧನೆಯಾಗಿದೆ ಅಂತೇಳಿ cm siddaramaiah ಹೇಳಿದ್ದಾರೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರ ಈ ಸವಾಲನ್ನ ಪ್ರಧಾನಿ modi ಸ್ವೀಕರಿಸ್ತಾರಾ? ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಟ್ರೆ ಅದು ಅತಿ ದೊಡ್ಡ ಅಪರಾಧವಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.